ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು,
ಜಪಿಸುವೆ
ಜಪಿಸುವೆ ದೇವಾ ನಿಮ್ಮನು,
ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು, ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು,
ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು, ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು.
ದೀನದಯಾಳ ಕರುಣಾನಿಧಿಯೇ,
ದಯಾಳ ಕರುಣಾನಿಧಿಯೇ,
ದೀನದಯಾಳ ಕರುಣಾನಿಧಿಯೇ,
ದೀನದಯಾಳ ಕರುಣಾನಿಧಿಯೇ,
ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು, ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು.
ಜಪಿಸುವೆ ಜಪಿಸುವೆ ದೇವಾ, ಜಪಿಸುವೆ ಜಪಿಸುವೆ ದೇವಾ.
ಕೈಲಾಸವಾಸ
ಆ ಆ
ಕೈಲಾಸವಾಸ ಗಂಗಾಧರನೇ,
ಗಂಗಾಧರನೆ
ಕೈಲಾಸವಾಸ ಗಂಗಾಧರನೇ,
ಲಸವಾಚ ಗಂಗಾಧರನೆ.
ಜಪಿಸುವೆ ಜಪಿಸುವೆ ದೇವಾ ನಿಮ್ಮನು, ಜಪಿಸುವೆ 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 ಜಪಿಸು ದೇವಾ.
ಧಡಥರ ಭಕ್ತಿಯನ್ ಕಂಡೆನೋ ನಾನು,
ಗಡತರ ಭಕ್ತಿಯನ್ನು ಕಂಡನು ನಾನು, ಗಡತರ ಭಕ್ತಿಯನ್ನು ಕಂಡನು ನಾನು,
ಧಡಥರ ಭಕ್ತಿಯನ್ ಕಂಡೆನೋ ನಾನು, ಧಡಥರ ಭಕ್ತಿಯನ್ ಕಂಡೆನೋ ನಾನು.
ಗಡತರ ಭಕ್ತಿಯನ್ನು ಕಂಡನು ನಾನು, ಗಡತರ ಭಕ್ತಿಯನ್ನು ಕಂಡನು ನಾನು.
ಶರಣರ ಶಾಂತ ಕಂಡೆ ನಾನು,
ನರ ಶಾಂತೆಯ ಕಂಡೆ ನಾನು,
ಶರಣರ ಶಾಂತ ಕಂಡೆ ನಾನು, ಧಡಥರ ಭಕ್ತಿಯನ್ ಕಂಡೆನೋ ನಾನು, ಧಡಥರ ಭಕ್ತಿಯನ್ ಕಂಡೆನೋ ನಾನು.
ತರ ಭಕ್ತಿಯನ್ನು ಕಂಡನು ನಾನು, ಗಡತರ ಭಕ್ತಿಯನ್ನು ಕಂಡನು ನಾನು.
ಶರಣರ ಹೃದಯ ಪರಶಿವ ನಿಲಯ, ಶರಣರ ಹೃದಯ ಪರಶಿವ ನಿಲಯ, ಕೈ ಮಾಡುವೆ ಕೈಲಾಸ ದೊಡೆಯ, ಕೈ ಮಾಡುವೆ ಕೈಲಾಸ ದೊಡೆಯ. ದಡಥರ ಭಕ್ತಿಯನ್ ಕಂಡೆನೋ ನಾನು, ದಡಥರ ಭಕ್ತಿಯನ್ ಕಂಡೆನೋ ನಾನು.
ಓಹೋ, ಎಂತ ಭಕ್ತಿ ಭಾವದ ಪೂಜೆವೋ ಬ್ರಹ್ಮದೇವನ ಪೂಜೆವು. ನಾರಾಯಣನು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಅದೇ ಸೇವೆ ಮಾಡಿರುವನು. ನಾರಾಯಣ ಸೇವೆ ನನಗೆ ಯೋಗ್ಯವೇ ಆಗಲಿಲ್ಲ. ಬ್ರಹ್ಮದೇವರ ಪೂಜೆವೋ ನನಗೆ ಪವಿತ್ರ ಪೂಜೆವಾಗಿರುವುದು. ಇನ್ನು ಮುಂದೆ ನನ್ನ ಪೂಜೆ ಬ್ರಹ್ಮದೇವನೇ ಮಾಡಲಿ. ಹೇ ಬ್ರಹ್ಮದೇವ, ನನ್ನ ಪೂಜೆ ನೀನೇ ಮಾಡುವಂತನಾಗು.
ಹೋ, ಪರಮಾತ್ಮನು ನನ್ನ ಪೂಜೆಯು ಯೋಗ್ಯ ಎಂದು ನುಡಿದಿರುವನು, ಹರುಷ ಪಟ್ಟಿರುವನು. ನನಗೂ ಸಂತೋಷವಾಯಿತು ನೋಡು ಶಂಕರ. ಇನ್ನ ಮೇಲೆ ನಿಮ್ಮ ಪೂಜೆಯನ್ನು ಸದಾ ನಾನೇ ಮಾಡುತ್ತೇನೆ. ಇದಕ್ಕೆ ನಿಮ್ಮ ಆಶೀರ್ವಾದ ಆಗಬೇಕು ಶಂಕರ.
ತಥಾಸ್ತು ಬ್ರಹ್ಮದೇವ. ಈಗ ನಾನು ಸೇವಕನ ಕರೆಸಿ ಆಜ್ಞೆ ಮಾಡಿ ನಾರಾಯಣಿಗೆ ಒಳಗೆ ಬರ್ಕೊಡುವಂತೆ ಮಾಡುತ್ತೇನೆ. ಏ ಸೇವಕ,
ಜಯ ಜಯ ವಿಠಲರ ಕುಮೈ ಬಾರೆ, ಜಯ ಜಯ ವಿಠಲರ ಕುಮೈ ಬಾರೆ, ಜಯ ಜಯ ವಿಠಲರ ಕುಮೈ ಬಾರೆ, ಜಯ ಜಯ ವಿಠಲರ ಕುಮೈ ಬಾರೆ ಬಾರೆ.
ಜಯ ವಿಠಲ ರಕುಮೈ ಬಾರೆ, ಜಯ ಜಯ ವಿಠಲ ರಕುಮೈ ಬಾರೆ, ವಿಠಲ ರಕುಮೈ ಬಾರೆ,
ವಿಠಲರ ಕುಮೈ ಬಾರೆ,
ವಿಠಲ ರಕುಮೈ ಬಾರೆ,
ಜಯ ಜಯ ವಿಠಲರ ಕುಮೈ ಬಾರೆ,
ವಿಠಲ ರಕುಮೈ ಬಾರೆ,
ಜಯ ಜಯ ವಿಠಲ ಜಯ ಜಯ ವಿಠಲ ಜಯ ಜಯ ವಿಠಲ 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 ರಕುಮೈ ಬಾರೆ, ಜಯ ಜಯ ವಿಠಲ ರಕುಮೈ ಬಾರೆ, ಜಯ ಜಯ ವಿಠಲ ರಕುಮೈ ಬಾರೆ, ಜಯ ಜಯ ವಿಠಲ ರಕುಮೈ ಬಾರೆ ಬಾರೆ.
ವಿಠಲ ರಕುಮೈ ಬಾರೆ, ಜಯ ಜಯ ವಿಠಲ ರಕುಮೈ ಬಾರೆ, ಜಯ ಜಯ ವಿಠಲ ರಕುಮೈ ಬಾರೆ, ಜಯ ಜಯ ವಿಠಲ ರಕುಮೈ ಬಾರೆ.
ಶ್ರೀ ಗೋಲಾವರದರಿ ಶ್ರೀ ಧ್ಯಾನ್ ದೇವ್ ತುಕಾರಾಮ್ ಮಹಾರಾಜ್ ಕಿ ಜೈ, ಕುತ್ತೂರ್ ಮಹಾರಾಜ್ ಕಿ ಜೈ, ಮನಕೊಂದವ್ರ ಮಹಾರಾಜ್ ಕಿ ಜೈ. ಶಿವಾನಂ ಪಾರ್ವತೆ ಶಿವಾರ ಮಹಾದೇವ್. ನಮೋ ನಮೋ ಶಂಕರ.
ತತಸ್ತು ಮೇಲೆ ಕೇಳು ಸೇವಕ.
ಶಂಕರ
ಸೇವಕ ನಾರಾಯಣಗೆ ಒಳಗೆ ಬರ್ಕೊಡುವಂತೆ ನೋಡಿಕೊಳ್ಳೋ ಸೇವಕ.
ಶಂಕರ, ನಿಮ್ಮ ಆಜ್ಞೆಯಂತೆ ಆ ನಾರಾಯಣ ಗೌಡನನ್ನು ಒಳಗಡೆ ಬರಗುಡದಂತೆ ಮಾಡುತ್ತೇನೆ ಶಂಕರ. ಇದಕ್ಕೆ ನಿಮ್ಮ ಆಶೀರ್ವಾದವಾಗಲಿ ಶಂಕರ.
ತಥಾಸ್ತು ಸೇವಕ.
ನಾರಾಯಣನೇ ಬರಲಿ, ನಾರಾಯಣ ಗೌಡನೇ ಬರಲಿ, ಶಂಕರನ ಆಜ್ಞೆ ಆಗಿರುವುದು. ಇದೇ ಮೂರು ಲೋಕದ ಸಂಬನ ಗುಡಿಯಲ್ಲಿ ಕಾವಲಕ್ಕೆ ಕುಳಿತಿರ್ತೇನೆ. ನಾರಾಯಣನೇ ಬರಲಿ, ನಾರಾಯಣ ಗೌಡನೇ ಬರಲಿ, ಅವರಪ್ಪನೇ ಬರಲಿ.
ಹೇ ಪ್ರೇಮದ ಮಡದಿ ನೀಲಲೋಚನ ದೇವಿ, ಈಗ ನಾವು ಕಾಶಿಯಲ್ಲಿ ಬಂದಂತೆ ಆಯ್ತು.
ಏನ್ರಿ ಪತಿದೇವ? ಬಂದಂತೆ ಐತ್ ನೋಡ್ರಿ ಪತಿದೇವ.
ಕಾಶಿಯಲ್ಲಿ ಕಪ್ಪದಾನ, ಬಾಳಿದಾನ, ಅನ್ನದಾನ, ವಸ್ತ್ರದಾನ ಎಲ್ಲ ದಾನವನ್ನು ಮಾಡಿ ಮುಗಿಸಿದಂತೆ ಆಯ್ತು. ಇನ್ನು ಮೇಲೆ ತಿರುಗಿ ನಮ್ಮ ಊರಿಗೆ ಹೋಗು ನಡಿ ಪ್ರಾಣ ಸುಂದರಿ.
ಆಗಲೇ ಪತಿದೇವ, ಕಾಶಿ ರಾಮೇಶ್ವರನ ದರ್ಶನ ಮಾಡಿದಂತೆ ಐತಿ. ಇನ್ನು ಮೇಲೆ ತಿರುಗಿ ಊರಿಗಾದ್ರೂ ಹೋಗು ನಡ್ರಿ ಪತಿದೇವ.
ಆಗಲಿ ಪ್ರಾಣ ಸುಂದರಿ. ಹೇ ಪ್ರೇಮದ ಮಡದಿ ನೀಲಲೋಚನ ದೇವಿ, ಈಗ ನಾವು ಸಂತೋಷದಿಂದ ಕಾಶಿ ಯಾತ್ರೆಯನ್ನು ಮುಗಿಸಿ ತಿರುಗಿ ಮನೆಗೆ ಬಂದಂತೆ ಆಯ್ತು.
ಏನ್ರಿ ಪತಿದೇವ? ಬಂದಂತೆ ಐತ್ ನೋಡ್ರಿ ಪತಿದೇವ.
ಇನ್ನು ಮೇಲೆ ನಾನು ಆ ಪರಮಾತ್ಮನ ಬೆಟ್ಟಿಗೆ ಹೋಗಿ ಬರ್ತೇನೆ ಪ್ರಾಣ ಸುಂದರಿ.
ಆಗಲಿ ಪತಿದೇವ, ಸಂತೋಷದಿಂದ ಹೋಗಿ ಶಿವಾನಂದ ದರ್ಶನ ತೆಗೆದುಕೊಂಡು ಬರ್ರಿ ಪತಿದೇವ.
ಆಗಲಿ ಪ್ರಾಣ ಸುಂದರಿ.
ಏನು ಚಮತ್ಕಾರ ಮಾತವಿದು! ಕಮಲದ ಹೂವಿನ ವಾಸನೆ ಕೈಲಾಸದಲ್ಲಿ ಮಕರಂದ ಹಿಡಿದಿರುವುದು. ಹಾಲ ಸಮುದ್ರ, ಕೀಲ ಸಮುದ್ರ, ಸತ್ಯಾಳ ಸಮುದ್ರವನ್ನು ದಾಟಿ ಆ ಜಂಬು ಬೆಟ್ಟದಲ್ಲಿರುವ ಕೈ ತಂದು ಸಲ್ಲಿಸಿದ್ದಾನೆ ಶಿವನ ಪೂಜೆಗೆ. ಇದಕ್ಕೆ ನಾನು ಸುಮ್ಮನೆ ಬಿಡುವುದಿಲ್ಲ. ಯಾವುದಾದರೂ ಒಂದು ಪರಮಾತ್ಮನ ಮುಂದೆ ಸುಳ್ಳನ್ನು ಹೇಳಿ ಆ ಬ್ರಹ್ಮದೇವನ ಪೂಜೆಯನ್ನು ಬಿಡಿಸದಿದ್ದರೆ ನಾನು ನಾರಾಯಣನೇ ಅಲ್ಲ, ನಾರಾಯಣ ಗೌಡನೇ ಅಲ್ಲ. ತಡ ಮಾಡಲಾರದೆ ಹೋಗುತ್ತೇನೆ ಶಿವನ ಬೆಟ್ಟಿಗೆ.
ಓ ನಾರಾಯಣ ಗೌಡರೇ, ನಿಮಗೆ ಒಳಗೆ ಹೋಗಲು ಅಪ್ಪಣೆ ಇಲ್ಲ.
ಸೇವಕ,
ಏಕೆಂದರೆ ಶಂಕರನ ಆಜ್ಞೆ ಆಗಿರುವುದು. ನೀವು ಮರಳಿ ನಿಮ್ಮ ಮನೆಗೆ ನಡೀರಿ ನಾರಾಯಣ ಗೌಡರೇ.
ಛೇ ಸೇವಕ, ಏ ಸೇವಕ, ನಾನು ಕಾಶಿ ಯಾತ್ರೆಯನ್ನು ಮುಗಿಸಿಕೊಂಡು ಬಂದಿರುವನು. ಅಲ್ಲಿಂದ ಮೂರು ಮಾತುಗಳು ತಂದಿರುವನು. ಆ ಶಿವನ ಮುಂದೆ ತಿಳಿಸಲು ಬಂದಿರುವನು. ಅದಕ್ಕೆ ನನಗೆ ಒಳಗೆ ಬಿಡಬೇಕಾಗುತ್ತದೆ ಸೇವಕ.
ಕೇಳ್ಕೊಂಡ್ ಬರ್ತೇನ್ರಿ ಬಾಬಾ, ಕೇಳ್ಕೊಂಡ್.
ಏ ತಡ ಮಾಡದೆ ಕೇಳಿಕೊಂಡು ಬಾ ಸೇವಕ.
ನಮೋ ನಮೋ ಶಂಕರ.
ತತಸ್ತು ಮೇಲೆ ಕೇಳು ಸೇವಕ.
ಶಂಕರ, ನಾರಾಯಣ ಗೌಡರು ಕಾಶಿ ಯಾತ್ರೆ ಮುಗಿಸಿಕೊಂಡು ಬಂದಿರುವರು. ಅಲ್ಲಿಂದ ಮೂರು ಮಾತುಗಳನ್ನು ತಂದಿರುವರಂತೆ. ಆ ಮಾತುಗಳನ್ನು ನಿಮ್ಮ ಮುಂದೆ ತಿಳಿಸಲು ಬಂದಿರುವರು. ನಿಮ್ಮ ಅಪ್ಪಣೆ ಆದರೆ ಒಳಗೆ ಬಿಡುತ್ತೇನೆ ಶಂಕರ, ಇಲ್ಲವಾದರೆ ಬಿಡುವುದಿಲ್ಲ ಶಂಕರ.
ಆಗಲಿ ಸೇವಕ, ನಾರಾಯಣನು ಒಳಗೆ ಬಿಡುವಂತನಾಗು.
ಅದಕ್ಕೆ ನಿಮ್ಮ ಆಶೀರ್ವಾದವಾಗಲಿ ಶಂಕರ.
ತತಸ್ತು ಸೇವಕ.
ಓ ನಾರಾಯಣ ಗೌಡರೇ, ನಿಮಗೆ ಒಳಗೆ ಹೋಗಲು ಶಂಕರನ ಅಪ್ಪಣೆ ಆಗಿರುವುದು.
ಸೇವಕ,
ನೀವು ಒಳಗೆ ಹೋಗುವಂತರಾಗಿ.
ಆಗಲಿ ಸೇವಕ, ನಾನಾದ್ರೂ ಒಳಗೆ ಹೋಗುತ್ತೇನೆ, ನೀನು ನಿನ್ನ ಮನೆಗೆ ನಡೆ ಸೇವಕ.
ನಮೋ ನಮೋ ಶಂಕರ.
ತತಸ್ತು, ಮೇಲೆ ಕೇಳು ನಾರಾಯಣ.
ಶಂಕರ, ನಾನು ಕಾಶಿ ಯಾತ್ರೆಯನ್ನು ಮುಗಿಸಿಕೊಂಡು ಬಂದಿರುವನು. ಅಲ್ಲಿಂದ ಮೂರು ಮಾತುಗಳು ತಂದಿರುವನು. ನಿಮ್ಮ ಅಪ್ಪಣೆ ಆದರೆ ತಿಳಿಸುತ್ತೇನೆ ಶಂಕರ.
ಆಗಲಿ ನಾರಾಯಣ, ನೀನು ಕಾಶಿಂದ ಮೂರು ಮಾತು ಯಾವುದು ಇರುವುದು ಬೇಗನೆ ತಿಳಿಸುವಂತ ಆಗು ನಾರಾಯಣ.
ಮುಂಜಾನೆದ್ದು ಒಟ್ಟಿದ ಕುಳಬಾನ ನೋಡಬಾರದು, ಸಿಡಿ ಆಯ್ದ ಗಿಡವನ್ನು ನೋಡಬಾರದು. ಈ ಹುಟ್ಟ ಬಂಜೆ ಬ್ರಹ್ಮನ ಕೈಯಿಂದ ಮುಟ್ಟಿ ಸೇವೆಯನ್ನು ತೆಗೆದುಕೊಳ್ಳಬಾರದು. ಕಾಶಿಯಿಂದ ತಂದಿರುವ ಇವೇ ಮೂರು ಮಾತುಗಳು ಶಂಕರ.
ನಿಜ ನಿಜ, ನೀ ಹೇಳುವುದೇ ನಿಜ. ಈ ಹುಟ್ಟ ಬಂಜಿ ಬರಮನ ಕಲೆ ಮುಟ್ಟಿ ಸೇವೆ ತೆಗೆದುಕೊಳ್ಳುವುದಿಲ್ಲ. ನನ್ನ ಸೇವೆ ನೀನೇ ಮಾಡುವಂತ ಆಗು ನಾರಾಯಣ.
ಆಗಲಿ ಶಂಕರ, ಸಂತೋಷವಾಯಿತು. ಈಗ ತಮ್ಮ ಸೇವೆಯನ್ನು ನಾನೇ ಮಾಡುತ್ತೇನೆ. ಇದಕ್ಕೆ ತಮ್ಮ ಆಶೀರ್ವಾದವಿರಲಿ ಶಂಕರ.
ತತಸ್ತು ನಾರಾಯಣ.
ಏನು ವಿಚಿತ್ರವಾದ ಮಾತು ಇದು! ನನ್ನ ಮಾವನಾದ ನಾರಾಯಣಗೌಡನು ಕಾಶಿಯಿಂದ ತಂದಿರ್ತಕ್ಕಂಥ ಮೂರು ಮಾತುಗಳನ್ನು ನನ್ನ ಅಯ್ಯೋ ಶಿವ ಶಿವ ಶಂಕರ, ಎಂಥ ಕಠೋರವಾದ ಮಾತನಾಡಿದ ಶಂಕರ. ಅಯ್ಯೋ ಶಿವ ಶಿವ ಶಂಕರ, ನಿಮ್ಮ ಪೂಜೆಯನ್ನು ಬಿಟ್ಟು ಹೋಗೆಂದರೆ ಹೋಗುತ್ತಿದ್ದೆ ಭಗವಂತ, ಹೋಗುತ್ತಿದ್ದೆ. ಎಂಥ ಕಠೋರವಾದ ಮಾತನಾಡಿದಿ ಶಂಕರ, ಎಂಥ.
ಓಂ ಇದು ಯಾವ ಗಣ ಶಾಪವ ದೇವ, ಇದು ನಿನ್ನ ಚೆಲ್ಲಾಟವು.
ಇದು ಯಾವ ಘನ ಶಾಪವ ದೇವ, ಇದು ನಿಮ್ಮ ಚಲ್ಲಾಟವ.
ಎಂಥ
ಇದು ಯಾವ ಘನ ಶಾಪವ ದೇವ, ನಿಮ್ಮ ಚೆಲ್ಲಾಟವು.
ನಾನೊಂದು ಮಾಡಿದರೆ ತಾನೊಂದು ಆಗುವುದು, ನಾನೊಂದು ಮಾಡಿದರೆ ತಾನೊಂದು ಆಗು. ಹರನೇ ನೀದು ಇದು ನಿನ್ನ ಚೆಲ್ಲಾಟವು, ಗುರುವೇ ನೀದು ಇದು ನಿನ್ನ ಚೆಲ್ಲಾಟ. ಇದು
ಯಾವ ಘನ ಶಾಪವ ದೇವ, ಇದು ನಿಮ್ಮ ಚೆಲ್ಲಾಟವೋ? ಇದು ಯಾವ ಘನ ಶಾಪವ ದೇವ, ಇದು ನಿಮ್ಮ ಚೆಲ್ಲಾಟವೋ?
ಸತ್ಯಕ್ಕೆ ಜಯವಿಲ್ಲ, ಅನ್ಯಾಯಕ್ಕೆ ಆಳವಿಲ್ಲ.
ಸತ್ಯಕ್ಕೆ ಜಯವಿಲ್ಲ, ಅನ್ಯಾಯಕ್ಕೆ ಅಳತಿಲ್ಲ.
ಸತ್ಯಕ್ಕೆ ಜಯವಿಲ್ಲ, ಅನ್ಯಾಯಕ್ಕೆ ಆಳವಿಲ್ಲ.
ಸತ್ಯಕ್ಕೆ ಜಯವಿಲ್ಲ, ಅನ್ಯಾಯಕ್ಕೆ ಅಳತಿಲ್ಲ.
ಹರನೇ ನೀದು ಇದು ನಿನ್ನ ಚೆಲ್ಲಾಟ, ಗುರುವೇ ನೀದು ಇದು ನಿನ್ನ ಚೆಲ್ಲಾಟವು. ಇದು ಯಾವ ಘನ ಶಾಪವ ದೇವ, ಇದು ನಿನ್ನ ಚೆಲ್ಲಾಟ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಭಂಜಿ ಎಂದು ನುಡಿ ಏನು ಶಂಕರ, ಭಂಜಿ ಎಂದು.